ಏ ಅರ್ಪಿತಾ, ತರಕಾರಿ ಏನೇನೋ ಹೆಚ್ಚು ಏನೋ ಮಾಡ್ತಿದ್ದೆ ಅನ್ಸುತ್ತೆ.
ಬರ್ರಿ, ಇವತ್ತು ನಾನು ನಿಮ್ಗೆ ದಾಲ್ ಕಿಚಡಿ ಮಾಡಿಕೊಡ್ತೇನೆ.
ಓ, ದಾಲ್ ಕಿಚಡಿ ಮಾಡ್ಕೊಡ್ತೀಯಾ?
ಹ್ಞೂ.
ಇದು ಮತ್ತು ಬಿಸಿಬೇಳೆ ಭಾತ್ ಆದಂಗೆ ಆಗುತ್ತೆ ನಾವು ದಾಲ್ ಕಿಚಡಿ ಮಾಡೋದು. ಇನ್ನು ಬೇರೆ ಥರ ಟೇಸ್ಟ್ ಇರುತ್ತಾ?
ಇಲ್ಲ, ಬಿಸಿಬೇಳೆಭಾತು ಬೇರೆ ಥರ ಇರುತ್ತೆ, ಇದು ಬೇರೆ ಥರ ಇರುತ್ತೆ.
ಟೋಟ್ಲಿ ಡಿಫ್ರೆಂಟ್ ಇದು.
ಎಸ್.
ಇದಕ್ಕೆ ಯಾವ ಬಿಸಿಬೇಳೆ ಪೌಡ್ರು ಆ ಥರ ಮಸಾಲೆ ಏನು ಹಾಕೋಂಗಿಲ್ಲ ಒಟ್ಟು ಅಲ್ಲ ಅಲ್ಲ?
ಇಲ್ಲ ಇಲ್ಲ, ಹಾಕಲ್ಲ.
ಓಕೆ, ಈಗ ಏನು ಕ್ಯಾರೆಟು ಮತ್ತು ಬೀನ್ಸ್ ಕಟ್ ಮಾಡ್ಕೊಂಡಿದ್ಯಾ?
ಹಾಂ.
ಮತ್ತು ಇನ್ನೊಂದಿನ ಆಲೂಗಡ್ಡೆ ಕಟ್ ಮಾಡ್ತಿದ್ಯಾ?
ಎಸ್, ಆಲೂಗಡ್ಡೆ, ಈರುಳ್ಳಿ, ಟೊಮೆಟೊ.
ಹಾಂ, ಈಗ ಆಟ ಅಂದರೆ ಇದು ದಾಲ್ ಕಿಚಡಿ ಏನೇನು ಬೇಕೋ ಎಲ್ಲ ಕಟ್ ಮಾಡ್ಕೊತಿದ್ಯಲ್ವಾ?
ಹಾಂ, ನಿಮಗೆ ಯಾವುದು ಬೇಕು ತರಕಾರಿ ಎಲ್ಲ ಆ್ಯಡ್ ಮಾಡ್ಕೋಬೋದು.
ಹಾಂ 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 ಹಾಂ. ಈಗ ಈರುಳ್ಳಿ ಇದಕ್ಕೆ ಸಣ್ಣಗೆ ಕಟ್ ಮಾಡ್ಕೊತಿದ್ಯಲ್ಲ?
ಹಾಂ.
ಅದಾದ ನಂತರ ಟೊಮೊಟೊ ಹಾಕ್ಕೊಳ್ತಿದ್ದಿ.
ಹೌದು.
ಈ ದಾಲ್ ಕಿಚಡಿ ನೋಡಿ, ನಾನು ಹೋಟ್ಲಲ್ಲಿ ನೋಡಿದ್ದೀನಿ ಬಿಡಿದ್ದೀನಿ, ಎಷ್ಟೋ ಮನೆಗಳಲ್ಲಿ ದಾಲ್ ಕಿಚಡಿ ಇರುತ್ತೆ.
ಹ್ಞೂ.
2-3 ಸರಿ ತಿಂದಿದ್ದೀನಿ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ.
ಓ, ನಿಮ್ಮ ಸೊಸೆ ಫೇವ್ರೇಟ್ ಅಲ್ವಾ ಇದು, ತಿಂದಿದ್ರಲ್ವಾ?
ಹಾಂ ಹೌದು, ಸಾಕ್ಷಿ ಭಾಳ ಇಷ್ಟ ಅಲ್ಲ, ತಿಂದಿದ್ದೀವಲ್ಲ.
ಹ್ಞೂ.
ಇದು ಇದು ಶುಂಠಿನ ಹಾಕ್ತಿದ್ದೆ, ಹಸಿ ಶುಂಠಿ ಅದಕ್ಕೆ.
ಹಾಂ, ಹಸಿ ಶುಂಠಿ ಕಟ್ ಮಾಡಿ ಹಾಕಬೇಕು.
ಇದೇನೋ ಬೇರೆ ಬೇರೆ ದಾಲ್ಗಳಿದೆಯಲ್ಲ.
ಹಾಂ, ತೊಗರಿಬೇಳೆ, ಹೆಸರುಬೇಳೆ, ಚೆನ್ನಾಗಿ ಬೇಳೆ, ಅಕ್ಕಿ.
ಹಾಂ. ಓ, ಈ ಥರ ಮೂರು ಥರ ಬೇಳೆ, ಅದಕ್ಕೆ ಒಂದಿಷ್ಟು ಮತ್ತೆ ಒಂದು ಬೌಲಷ್ಟು ರೈಸ್, ಆನಂತರ ಈ ಎಲ್ಲ ಹೆಚ್ಕೊಂಡು ತರಕಾರಿ ಸೇರಿಸ್ಬೇಕಾ?
ಹಾಂ. ರೈಸು. ಹಾಂ, ಎಲ್ಲ ಹೆಚ್ಚಿದ ತರಕಾರಿ ಸೇರಿಸಿ ಮತ್ತು ಬಟಾಣಿ ಹಾಕಬೇಕು.
ಹಾಂ. ಓ, ಹಸಿ ಬಟಾಣಿ ಸೇರಿಸಿದಲ್ವ ಮತ್ತೆ ಅದಕ್ಕೆ?
ಹಾಂ, ಸ್ವಲ್ಪ ಜೀರಿಗೆ
ಹಾಂ.
ಹಾಕಿ ಇದನ್ನು ನೀರು ಹಾಕಿ ವಿಸಲ್ ಹೊಡೆಸ್ಬೇಕು ಇವಾಗ.
ಓಕೆ, ಇದು ಸೇಮ್ ಬಿಸಿಬೇಳೆ ಥರ ಎಲ್ಲ ಅರ್ಶಿನ ಪುಡಿನ ಸೇರಿಸಿ ನೀರು ಹಾಕಿ ಬಿಸಿಲು ಹೊಡಿಸ್ಕೊಂತೀರಲ್ವ ಇದನ್ನು?
ಹಾಂ.
ಅಂದರೆ ಚೆನ್ನಾಗಿ ಬೇಯಿಸ್ಕೋಬೇಕು ಫಸ್ಟ್ ಇದನ್ನು ಕ್ಲೀನಾಗಿ.
ಹ್ಞೂ.
ಇದಕ್ಕೆ ಹಸಿ ಶುಂಠಿನೇ ಸೇರಿಸಿದಲ್ವಾ?
ಹಾಂ.
ಮತ್ತೇನೋ ಸ್ವಲ್ಪ ಮೆಂತ್ಯ ಸೊಪ್ಪಿದು.
ಇದು ಮೆಂತ್ಯ ಸೊಪ್ಪು, ಮೆಂತ್ಯ ಇದ್ದರೆ ಮೆಂತ್ಯ ಹಾಕ್ಬೋದು, ಪಾಲಕ್ ಇದ್ದರೆ ಪಾಲಕ್ ಹಾಕ್ಬೋದು.
ಓಕೆ ಓಕೆ, ಈ ಪಾಲಕ್ ಹಾಕಿದರೆ ಇದು ಪಾಲಕ್ ದಾಲ್ ಕಿಚಡಿ ಆಗುತ್ತೆ, ಮೆಂತ್ಯ ಸೊಪ್ಪು ಹಾಕಿದರೆ ಮೆಂತ್ಯ ದಾಲ್ ಕಿಚಡಿ ಆಗುತ್ತೆ, ಕರೆಕ್ಟಾ?
ಹಾಂ. ಹಾಂ, ಹೌದು.
ನೋಡು ಎಂಥ ಐಡಿಯಾ ಹೆಸರು ಕನ್ನಡಿದೆ ನಮಗೆ. ಓಕೆ,
ನೀನು ಭಾಳ ಟ್ಯಾಲೆಂಟ್ ಅದೀಯಪ್ಪ, ಗೊತ್ತದ.
ಮತ್ತು ಇದಕ್ಕೆ ಈಗೇನು ಸಾಲ್ಟ್ ಹಾಕಿದ್ದು. ಓಕೆ
ಇವಾಗ ಇದನ್ನ ಕುಕ್ಕರ್ ಮುಚ್ಚಿ 3 ವಿಸಲ್ ಹೊಡೆಸ್ಬೇಕು ಇವಾಗ ಇದನ್ನ.
ಓಕೆ, ಇದು ಚೆನ್ನಾಗಿ ಈಗ ವಿಸಲ್ ಹೊಡಿಸ್ಕೊಂಡು ಬೇಯಿಸ್ಕೋಬೇಕಲ್ವಾ?
ಹಾಂ.
ಓಕೆ, ಇದಕ್ಕೆ ಮತ್ತೆ ಓ ರೆಡಿ ಆಯ್ತಲ್ವಾ ಈಗದು?
ಹಾಂ.
ಓ, ಈ ರೀತಿ ಇದು
ಇದು ಇದು ಏನಂದರೆ ಬಿಸಿಬೇಳೆಭಾತ್ ಥರ ಇದು ಪೂರ್ತಿ ಸ್ಮ್ಯಾಶ್ ಮಾಡಬಾರ್ದು, ಸ್ವಲ್ಪ ಅಕ್ಕಿ ಅಕ್ಕಿ ಥರ ಇರಬೇಕಿದು, ಅನ್ನದಗಳ ಥರ.
ಹಾಂ. ಓಕೆ ಓಕೆ, ಮತ್ತು ಇದಕ್ಕೇನು ಒಗ್ಗರಣೆ ಹಾಕ್ಬೇಕೀಗ?
ಹಾಂ.
ಒಗ್ಗರಣೆ ಈಗ ಪಾತ್ರೆ ಇಟ್ಬಿಟ್ಟು ಎಣ್ಣೆ ಹಾಕ್ಕೊಂಡು, ಎಣ್ಣೆ ಈಗ ಕಾಯ್ತಾ ಇದೆ.
ಹ್ಞೂ.
ನೆಕ್ಸ್ಟ್ ಅದಕ್ಕೆ ಜೀರಿಗೆ ಹಾಕೋತಿದೆಯಾ?
ಜೀರಿಗೆ,
ಜೀರಿಗೆ ಆದ ನಂತರ ಇಂಗು,
ಇಂಗು, ಮತ್ತು ಇದಕ್ಕೆ ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ.
ಹಸಿಮೆಣ್ಸಿನ್ಕಾಯಿ ಜಸ್ಟ್ ಒಂದೇ ಹಾಕಿದೆಯಲ್ಲ?
ಒಂದೇ ಹಾಕಿದ್ದೀನಿ. ಸ್ವಲ್ಪ ಕರಿಬೇವು ಹಾಕೋಬೇಕು.
ಒಗ್ಗರಣೆಗೆ.
ಹಾಂ, ನೆಕ್ಸ್ಟು ಈರುಳ್ಳಿ, ಟೊಮೆಟೊ ಹಾಕಿ ಬೇಯಿಸ್ಬೇಕು.
ಓಕೆ, ಈರುಳ್ಳಿ ಮತ್ತು ಟೊಮೊಟೊ ಇದಕ್ಕೆ ಸೇರಿಸಿ ಇದನ್ನು ಒಗ್ಗರಣೆ ಅದನ್ನು ಈಗೇನು ಅದು ಬೇಯಿಸ್ಕೊಂಡಿತ್ತಲ್ಲ ಕಂಪ್ಲೀಟಾಗಿ, ಅದಕ್ಕೆ ಇದನ್ನು ಸೇರ್ಸ್ಕೊಂತೀವಲ್ವ ಒಗ್ಗರಣೆ ಹಾಕಿದ್ದನ್ನು.
ಹಾಂ. ಹಾಂ.
ಇದಕ್ಕೇನು ಈ ಥರ ಈಗ ಮಸಾಲೆ ಆ ಥರ ಏನು ಮತ್ತೇನು ಎಕ್ಸ್ಟ್ರಾ ಹಾಕೋಂಗಿಲ್ಲ?
ಹಾಂ, ಸ್ವಲ್ಪ ಜೀರಿಗೆ ಪುಡಿ, ಗರಂ ಮಸಾಲ, ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಪೌಡ್ರು ಹಾಕಬೇಕಷ್ಟೆ.
ಹಾಂ, ಹಾಕದಿದ್ರೆ ನಡೆಯುತ್ತಲ್ವಾ?
ಹಾಂ, ನಡೆಯುತ್ತೆ, ಹಾಗೇನಿಲ್ಲ.
ದಾಲ್ ಕಿಚಡಿ ಹೆಚ್ಚಾಗಿದ್ದು ಸ್ವಲ್ಪ ಆರಾಮಿಲ್ದಾಗ, ಪೇಷಂಟ್ ಇಲ್ದಾಗ ಎಲ್ಲ ತಿನ್ನೋಕೆ ಚೆನ್ನಾಗಿರುತ್ತಲ್ವಾ?
ಹಾಂ.
ಮಸಾಲೆನೇ ಹಾಕ್ಬೇಕು ಅಂತ ಏನಿಲ್ಲ ಇದಕ್ಕಲ್ವಾ?
ಇಲ್ಲ ಇಲ್ಲ.
ಓಕೆ, ಈಗ ಉಪ್ಪು ಹಾಕಿದ್ದು ಇದಕ್ಕೆ ಮತ್ತೆ
ಅರಿಶಿನ ಪುಡಿ.
ಅರ್ಶಿನ ಪುಡಿ ಹಾಕಿ ಈಗ ಒಗ್ಗರಣೆ ಚೆನ್ನಾಗಿ ಕಲಸಿ ಈ ಸ್ವಲ್ಪ ಗರಂ ಮಸಾಲ ಮತ್ತು ಕೊತ್ತಂಬರಿ ಪುಡಿ, ಜೀರಿಗೆ ಪುಡಿ ಸೇರಿಸಿದಲ್ವಾ?
ಹ್ಞೂ. ಜೀರಿಗೆ ಪುಡಿ. ಹ್ಞೂ.
ಒಗ್ಗರಣೆ ನೋಡೋಕೆ ಭಾರಿ ಮಸ್ತಾಗಿ ಘಮ ಘಮ ಅಂತ ಬರ್ತಾಯಿದೆ.
ಮತ್ತು ಸ್ವಲ್ಪ ಪೆಪ್ಪರ್ ಪುಡಿ ಹಾಕಿ.
Okay, pepper powder.
ಹಾಂ.
ಹಾಂ ಹಾಂ, ಸ್ವಲ್ಪ chilli powder.
Chilli powder.
Chilli powder ಸೇರಿಸಿದಲ್ವಾ?
ಹಾಂ.
ನೋಡೋಣ, ಇದು ಕಂಪ್ಲೀಟಾಗಿ ಎಲ್ಲ ಇದು ಬೆಂದ ನಂತರ ಅದಕ್ಕೆ ಸೇರಿಸಿದ ನಂತರ ಹೇಗೆ ಬರುತ್ತೆ ಔಟ್ಪುಟ್ ಟೋಟಲಾಗಿ ನೋಡೋಣ.
ಈ ಥರ ಇದು ಕುದಿ ಹತ್ತಿದ ಮೇಲೆ ಮಾಡಿಟ್ಕೊಂಡಿದ್ದಲ್ವ ಅನ್ನ, ಬೇಳೆ ಮತ್ತು ಬೇಯಿಸಿದ್ವಲ್ವ ಅಕ್ಕಿನ, ಅನ್ನ, ಬೇಳೆನ, ಅದನ್ನ ಇದಕ್ಕೆ ಮಿಕ್ಸ್ ಮಾಡಬೇಕು.
ಹಾಂ, ನೋಡಿ, ಒಟ್ಟಿನಲ್ಲಿ ಟೋಟಲಾಗಿ ನೋಡಿದರೆ ಕ್ಲೀನಾಗಿ ಈಗ ನಾವು ಹೋಟ್ಲಾಗ ಹೆಂಗೆ ದಾಲ್ ಕಿಚಡಿ ಆರ್ಡ್ರ್ ಮಾಡಿದ ಮೇಲೆ ಬರುತ್ತೆ ಅದೇ ಥರ ಕಾಣ್ತಾ ಇದೆ.
ಹ್ಞೂ.
ಮೇಲೆ ಮೇಲೆ ಕೊತ್ತಂಬರಿ ಹಾಕಿದಲ್ಲ ಮತ್ತೆ ಅದಕ್ಕೆ.
ಹೌದಾ? ಹಾಂ, ಇವಾಗ ಮೇಲೆ ಸ್ವಲ್ಪ ತುಪ್ಪ ಹಾಕಬೇಕು.
ಹಾಂ, ತುಪ್ಪ ಹಾಕಿದ್ರು. ಓಕೆ,
ಇದರಿಂದ ಟೇಸ್ಟ್ ಚೆನ್ನಾಗಿ ಅನಿಸುತ್ತೆ.
ಆಯ್ತಮ್ಮ, ಎಲ್ಲ ರೆಡಿ ಆಯ್ತಲ್ಲ, ನನಗೆ ತಟ್ಟೆ ಬಡಿಸ್ಕೊಡು.
ಓಕೆ.
ನಿನಗೆ ಬ್ಯಾಟಿಂಗ್ ಆಡಿ ಹೇಳ್ತೀನಿ, ಚೆನ್ನಾಗಿ ಬಂದಿದೆ ಇಲ್ಲ ಅಂತ, ಯಾವ ರೀತಿ ಇದೆ ಅಂತ ಹೇಳ್ತೀನಿ.
ಹಾಂ.
ನೋಡಿ ಪ್ರಿಯ ವೀಕ್ಷಕರೇ, ಇದನ್ನೆಲ್ಲ ಈ ಥರ ನೀವು ಪ್ರಯೋಗ ಮಾಡಿ ನೋಡಿ. ದಾಲ್ ಕಿಚಡಿ ಅಂತ ತಿನ್ನೋಕ್ಕೆ ಬಹಳ ಒಳ್ಳೆಯದಾಗಿರುತ್ತೆ, ಆರೋಗ್ಯಕ್ಕೂ ಭಾರಿ ಉತ್ತಮ ಇದು. ಎಲ್ಲರಿಗೂ ಧನ್ಯವಾದಗಳು. ದಾಲ್ ಕಿಚಡಿ ಮಾಡಿ ಹೇಗಿತ್ತು ಹೇಳಿ.